ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗೋದಕ್ಕೆ ಕೆಲವೊಂದು ಟಿಪ್ಸ್. ಬೇಜಾರಿಂದ ವಾಪಸ್ ಬರೋದಿಲ್ಲ, ನೀವು ಕೂಡ ಸೆಲೆಕ್ಟ್ ಆಗ್ತೀರಾ. ಹದಿಮೂರನೇ ತಾರೀಕು ಆಗಸ್ಟು ಐದು ಗಂಟೆಯಲ್ಲಿ ಶೋನ ಟೆಲಿಕಾಸ್ಟ್ ಮಾಡ್ತಾರೆ. ಯಾ ಅನುಭವನ ಯಾರಾದರೂ ಶೇರ್ ಮಾಡಿಕೊಂಡ್ರೆ ನನಗೆ ಅದು ತುಂಬಾ ಹೆಲ್ಪ್ ಆಗ್ತಾಯಿತ್ತು ಅಂತ. ನಾವು ಪಾರ್ಟಿಸಿಪೇಟ್ ಮಾಡಬೇಕು, ಏನೆಲ್ಲ ಫಾಲೋ ಮಾಡಬೇಕು, ಯಾವುದ್ರ ಬಗ್ಗೆನೂ ನೀವು ಯೋಚನೆ ಮಾಡಬೇಡಿ. ಸೆಲೆಕ್ಟ್ ಅದಕ್ಕೆ ತುಂಬಾ ಖುಷಿಯಾಗುತ್ತೆ ನಮಗೆ. ಒಂದು ನಾಲ್ಕೈದು ಸ್ಟೆಪ್ಸ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಲ್ಲ ಗಮನನೇ ಇರಲಿಲ್ಲ ನನಗೆ. ಅಲ್ಲಿ ಹೋದ ತಕ್ಷಣ ನಂಗೆ ಫುಲ್ ಎಕ್ಸೈಟ್ಮೆಂಟ್, ಇನ್ನೇನು ವಿನ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ನಾನಂತೂ ತುಂಬಾ ಹೆದರ್ಕೊಂಡ್ಬಿಟ್ಟಿದ್ದೆ. ಅಲ್ಲಿ ಮೇಕಪ್ ನಾವೇ ಮಾಡ್ಕೊಳ್ಳೋದಾ? ಅವ್ರ ಪ್ಲ್ಯಾಟ್ಫಾರ್ಮ್ ಎಲ್ಲರಿಗೂ ಸಿಗೋದಿಲ್ಲ. ಸಿಕ್ ಖಂಡಿತವಾಗ್ಲೂ ನೀವು ಏನೆಲ್ಲ ವಿನ್ ಮಾಡಿರ್ತೀರೋ ಅದು ನಿಮಗೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ.
ಅದ್ಭುತ ಅಂತಾನೆ ಹೇಳ್ಬೋದು ಇದನ್ನ.
Welcome back to my channel. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಕೇಳ್ಕೊಳ್ತೀನಿ. ಇವತ್ತು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗೋದಕ್ಕೆ ಕೆಲವೊಂದು ಟಿಪ್ಸ್ನ ಹೇಳಬೇಕು ಅಂತ ವೀಡಿಯೋಸ್ ಮಾಡ್ತಾ ಇರೋದು. ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗೋಕ್ಕೂ ಮುಂಚೆ ನಾವು ನಮ್ಮ ಸೆಲ್ಫ್ ಇಂಟ್ರಡಕ್ಷನ್ಸ್ ವೀಡಿಯೋನ ಅವ್ರು ಕೊಟ್ಟಂತಹ ವೆಬ್ಸೈಟಲ್ಲಿ ನಾವು ಅಪ್ಲೋಡ್ ಮಾಡಬೇಕು. ಹದಿಮೂರನೇ ತಾರೀಕು ಆಗಸ್ಟು ಐದು ಗಂಟೆಯಲ್ಲಿ ಶೋನ ಟೆಲಿಕಾಸ್ಟ್ ಮಾಡ್ತಾರೆ. ಯಾರೂ ಕೂಡ ಮರೀದ ಹಾಗೆ ಶೋನ ನೋಡಿ ಎಂಜಾಯ್ ಮಾಡಿ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಬೇಕಾದ್ರೆ ಫಸ್ಟು ನಾವು ಏನು ಮಾಡಬೇಕು, ಏನೆಲ್ಲ ನಮಗೆ ಕೇಪಬಿಲಿಟಿ ಇರಬೇಕು ಅಂತ ನಾನಿವತ್ತು ನಿಮಗೆ ಹೇಳ್ತೀನಿ. ಯಾರಿಗೆಲ್ಲ ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಬೇಕು ಅಂತ ಅನಿಸುತ್ತೆ, ಅವರು ಒಂದು ಸಾರಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೇ ಇರೋ ರೀತಿ. ಹವ್ಯಾಸಗಳು ಇದೆ ಆ್ಯಂಡ್ ನೀವು ಯಾವುದರಲ್ಲಿ ಹೆಚ್ಚಾಗಿ ಇಂಟ್ರೆಸ್ಟ್ ತೋರಿಸ್ತೀರಾ, ಆ್ಯಂಡ್ ನಿಮ್ಮ ಏಜ್ ಎಷ್ಟು, ನೀವೇನು ಓದ್ಕೊಂಡಿದ್ದೀರಾ, ಇದನ್ನೆಲ್ಲನೂ ಒಂದು ವಿಡಿಯೋ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ವೆಬ್ಸೈಟಿಗೆ ಹೋದ ತಕ್ಷಣ ಸೊ ಡೀಟೇಲ್ಸ್ ಎಲ್ಲನೂ ಫಿಲಪ್ ಮಾಡಿ, ಆ ವಿಡಿಯೋ ಅಪ್ಲೋಡ್ ಮಾಡೋ ಟೈಮಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಆ್ಯಂಡ್ ಆಮೇಲೆ ಅವ್ರ ಕಡೆಯಿಂದ ನಿಮಗೆ ಕನ್ಫರ್ಮೇಷನ್ ಸಿಗುತ್ತೆ ಸೆಲೆಕ್ಟ್ ಆಗಿದ್ದರೆ. ಅದು ಒಂದು ಅನುಭವನ ಯಾರಾದರೂ ಶೇರ್ ಮಾಡಿಕೊಂಡ್ರೆ ನನಗೆ ಅದು ತುಂಬಾ ಹೆಲ್ಪ್ ಆಗ್ತಾಯಿತ್ತು ಅಂತ. ಪರಿಚಯ ಹೇಗೆ ಮಾಡ್ಕೊಳ್ತೀರಾ ಅನ್ನೋದನ್ನು ಒಂದು ವೀಡಿಯೋ ಮಾಡ್ಕೊಳ್ಳಿ. ನಿಮ್ಮ ಹೆಸರೇನು, ನೀವು ಯಾವ ಊರಲ್ಲಿದ್ದೀರಾ, ಆ್ಯಂಡ್ ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ, ನಿಮ್ಮ ಮನೆಯವ್ರು ಏನು ಮಾಡ್ತಾಯಿದ್ದಾರೆ, ನಿಮಗೆ ಯಾವ ನಾನು ಯಾವ ರೀತಿ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ್ದೆ ಅನ್ನೋದನ್ನು ನಿಮ್ಗೆ ಶೇರ್ ಮಾಡ್ತೀನಿ.
ಹಾಯ್ ಎಲ್ಲರಿಗೂ, ನನ್ನ ಹೆಸರು ಶ್ವೇತಾ. ನಾನು ಮನೆಯಲ್ಲೇ, ಅಡಿಗೆ ಮನೆಯಲ್ಲೇ ನನ್ನ ಜೀವನ ಕಳೆದಿದ್ದೀನಿ. ಇದೇ ನನ್ನ ಅಡಿಗೆ ಮನೆ. ಇದ್ರಲ್ಲಿ almost eight to twelve hours ನಿದ್ದೆ ಮಾಡೋದು ಬಿಟ್ರೆ ಇನ್ನೆಲ್ಲ ಇಲ್ಲೇ ಇರ್ತೀನಿ. ಇನ್ನ ಈ ರೂಮಿಗೆ ಬಂದ್ರೆ ನಮ್ಮ ಯಜಮಾನ್ರು. ನಮ್ಮ ಯಜಮಾನ್ರ ಬಗ್ಗೆ ನಿಮ್ಗೆ ಯಾರಿಗೂ ಪರಿಚಯನೇ ಮಾಡಿಲ್ಲ ಅಲ್ವಾ? ಅವ್ರ ಹೆಸರು ರಾಜಶೇಖರ್. ಅವ್ರು ವರ್ಕ್ ಫ್ರಮ್ ಹೋಮ್. ಅವ್ರು ಸಿಕ್ಸ್ಟೀನ್ ಅವರ್ಸ್ ಇಲ್ಲೇ ಇರ್ತಾರೆ.
ಅವ್ರು ನಾ ಅನ್ನೋಂಗಿಲ್ಲ, ಹೂ ಅನ್ನೋಂಗಿಲ್ಲ, ಯಾವಾಗೂ ಲ್ಯಾಪ್ಟಾಪ್ ಮುಂದೆನೆ ಅಥವಾ ಮೊಬೈಲ್ ಅಲ್ಲಿ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಇನ್ನ ಇನ್ನ ನಮ್ಮ ಮಗನ ಪರಿಚಯ ನಿಮ್ಗೆ ಮಾಡ್ಕೊಡ್ಲೇಬೇಕು. ಇವನು ನನ್ ಮಗ, ಇವನ ಹೆಸರು Lashith, four and half years old. ಅದ್ಭುತ ಅಂತಾನೆ ಹೇಳ್ಬೋದು ಇದನ್ನ. ಇನ್ ಈ ಕಡೆ ಹೇಳೋ ಅಷ್ಟೇನ್ ಬೇಡ ಬಿಡು, ಬೆಡ್ರೂಮ್ ಅದು ಆಯ್ತಾ. ಇನ್ನ ನನ್ನ ಅಭ್ಯಾಸ ಮನೆಯಲ್ಲೇ ಇರ್ತೀನಿ, ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ಫ್ರೀ ಇರುವಂತ ಟೈಮ್ ಅಲ್ಲಿ ಯೂಟ್ಯೂಬ್ ಚಾನಲ್ಸ್ ಕ್ರಿಯೇಟ್ ಮಾಡಿದೀನಿ, ಶ್ವೇತಾ ಲಾಶಿತ್ ರಾಜ್ ವ್ಲಾಗ್ ಅಂತ. ಅದ್ರಲ್ಲಿ ನನ್ನ ಆಕ್ಟಿವಿಟೀಸ್ ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕಿಚನ್ ಆಗಿರ್ಬೋದು, ಟ್ರಾವೆಲಿಂಗ್ ಆಗಿರ್ಬೋದು, ಇನ್ ಯಾವ್ದೇ ಯಾವ್ದೇ ಹೆಲ್ತ್ ಬಗ್ಗೆ ಆಗಿರ್ಬೋದು, ಇದೇ ರೀತಿ ಯಾವ್ದಾದ್ರು ಒಂದು ಇನ್ಫಾರ್ಮೇಶನ್ ಕೊಡೋದ್ರಲ್ಲಿ ನಾನು ಬ್ಯುಸಿ ಆಗ್ತೀನಿ. ಮ್ಯೂಸಿಕ್ ಅಲ್ಲಿ, ಡ್ಯಾನ್ಸ್ ಅಲ್ಲಿ ತುಂಬಾನೇ ಇಷ್ಟ. ಆದ್ರೆ ಕೆಲವೊಂದ್ ಕಾರಣಗಳಿಂದ ಮ್ಯೂಸಿಕ್ ನ ಅಭ್ಯಾಸ ಮಾಡೋದಕ್ ಆಗ್ಲಿಲ್ಲ. ಆ ತುಂಬಾ ನೋವಾಗತ್ತೆ, ಹಂಗಾಗಿ ನಾ ಅದನ್ನ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ಇನ್ ಡಾನ್ಸು ಮಗನ್ ಜೊತೆ ಆಡೋದ್ ಇದ್ದೇ ಇರತ್ತೆ. ಅವ್ನ್ ಯಾವಾಗ ಫ್ರೀ ಇರುತ್ತೋ ಅವನ್ ಜೊತೆ ಆಡ್ಕೊಂಡು ಟೈಮ್ ಕಳ್ಕೊಂಡು ಹಾಗೆ ದಿನ ಕಳೀತಾನೆ ಇರ್ತೀವಿ.
ಸುವರ್ಣ ಸೂಪರ್ ಸ್ಟಾರ್ ಸೀಸನ್ ಟೂನಲ್ಲಿ ಸೆಲೆಕ್ಟ್ ಆದಮೇಲೆ ಹೇಗಪ್ಪ ನಾವು ಪಾರ್ಟಿಸಿಪೇಟ್ ಮಾಡಬೇಕು, ಏನೆಲ್ಲ ಫಾಲೋ ಮಾಡಬೇಕು, ಹೇಗಿರುತ್ತೋ ಅಲ್ಲಿ ಹೇಳ್ಕೊಡ್ತಾರೋ ಅಥವಾ ಹೇಗೆಲ್ಲ ನಮಗೆ ಅವರು ಗೈಡ್ ಮಾಡ್ತಾರೆ, ಯಾವುದ್ರ ಬಗ್ಗೆನೂ ನೀವು ಯೋಚನೆ ಮಾಡಬೇಡಿ. ಸೆಲೆಕ್ಟ್ ಆದಮೇಲೆ ನೀವು ಒಂದು ಮೈಂಡಲ್ಲಿ ಇಟ್ಕೋಬೇಕಾಗಿರೋದು ಏನಪ್ಪ ಅಂದರೆ ಕಾನ್ಫಿಡೆಂಟಾಗಿ ಮಾತಾಡಬೇಕು. ಕ್ಯಾಮ್ರಾನ ನಾನು ಹೊಸ್ದಾಗಿ ನೋಡ್ತಾ ಇದ್ದೀನಿ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಬಿ ಕಾಮ್ ಆ್ಯಂಡ್ ಬಿ ಕೂಲಾಗಿ ನೀವು ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಂಡು ಅದಕ್ಕೆ ತಕ್ಕಂತೆ ಖುಷಿ ಖುಷಿಯಾಗಿ ನಗುನಗ್ತಾ ಅದನ್ನು ಹ್ಯಾಂಡ್ಲ್ ಮಾಡ್ಕೊತಾ ಹೋದರೆ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ, ನಮಗೂ ಕೂಡ ಕಾನ್ಫಿಡೆಂಟ್ ಜಾಸ್ತಿ ಆಗುತ್ತೆ. ನುಡಿ ಕನ್ನಡಕ್ಕೆ ಒಂದು ಟಾಪಿಕ್ನ ರೆಡಿ ಮಾಡ್ಕೊಳ್ಳಿ. ಅವರು ಯಾವಾಗ ನೀವು ಏನು ಮಾತಾಡ್ತೀರಾ ಅಂತ ಕೇಳಿದಾಗ ಅವರಿಗೆ ನೀವು ಹೇಳಬೇಕಾಗತ್ತೆ. ಅವರು ಓಕೆ ಅಂದರೆ ಸೊ ಅದನ್ನೇ ನೀವು ನುಡಿ ಕನ್ನಡದಲ್ಲಿ ಕನ್ನಡದಲ್ಲೇ ಮಾತಾಡಬೇಕಾಗತ್ತೆ. ನಾನು ಮಾತಾಡುವಾಗ ಗಮನನೇ ಇರಲಿಲ್ಲ ನನಗೆ. ಅಲ್ಲಿ ಹೋದ ತಕ್ಷಣ ನಂಗೆ ಫುಲ್ ಎಕ್ಸೈಟ್ಮೆಂಟು. ಯಾವಾಗ ಇಂಗ್ಲೀಷ್ ವರ್ಡ್ಸ್ ಯೂಸ್ ಮಾಡಿದ್ನೋ ಒಂದು ಗೊತ್ತಿಲ್ಲ. ಆಮೇಲೆ ಮ್ಯಾಮ್ ಶಾಲಿನಿ ಮೇಡಮ್ ನನ್ನ ಹತ್ರ ಕೇಳಿದಾಗ ನಾನು ಇಷ್ಟೆಲ್ಲ ಇಂಗ್ಲೀಷ್ ವರ್ಡ್ಸ್ ಯೂಸ್ ಮಾಡಿದ್ದೀನ ಅಂತ ನಂಗೆ ಅನ್ನಿಸ್ತು. It's okay, ಒಂದು ಟೈಮ್ ಹಂಗಾಗುತ್ತೆ, ಅದು ನಾವು ಅಭ್ಯಾಸ ಮಾಡ್ಕೊಂಡಂಗೆ. ಹಾಂ, ಕನ್ನಡದಲ್ಲಿ ಮೂರೂ ಜನಕ್ಕೆ ಪ್ರೈಸ್ ಬಂದೇ ಬರುತ್ತೆ. ಅಲ್ಲಿ ನೀವು ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಕಾನ್ಫಿಡೆಂಟಾಗಿ ಕನ್ನಡ ಪದನ ಯೂಸ್ ಮಾಡಿಕೊಂಡು ಇದ್ದಂತಹ ಟಾಪಿಕ್ಕಿಗೆ ನೀವು ಸ್ಪಷ್ಟವಾಗಿ ಒಂದು ಮೆಸೇಜ್ನ ಕೊಡಬೇಕಾ ಅಥವಾ ಏನಾದರೂ ಒಂದು ಫನ್ನಿ ಫನ್ನಿಯಾಗಿ ಎಲಿಮೆಂಟ್ಸ್ನ ಕ್ರಿಯೇಟ್ ಮಾಡಬೇಕಾ ಮಾಡಿ ತುಂಬಾ ಆ್ಯಕ್ಟಿವಾಗಿ ನೀವು ಪ್ರೆಸೆಂಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಾರ್ಟಿಸಿಪೇಟ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ಒಂದು ಬುಕ್ಸ್ ಕೊಟ್ಟೇ ಕೊಡ್ತಾರೆ. ನನಗೆ ಯಾವ ಬುಕ್ಸಪ್ಪ ಕೊಟ್ಟಿದ್ದರು ಅಂತ ನಾನಿಲ್ಲಿ ತೋರಿಸ್ತೀನಿ.
ಬಸವ ಭಾರತ ಅಂತ ಕೊಟ್ಟಿದ್ದರು. ಇನ್ನೂ ಕೂಡ ನಾನು ಇದನ್ನು ಓದಿಲ್ಲ, ಫ್ರೀ ಮಾಡಿಕೊಂಡು ಖಂಡಿತ ಈ ಬುಕ್ಕನ್ನ ಓದ್ತೀನಿ. ಆ್ಯಂಡ್ ಇದ್ರ ಜೊತೆಯಲ್ಲಿ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಇದರಲ್ಲೇ ಇನ್ನೇನು ವಿನ್ ಮಾಡ್ಕೊಂಡು ಬಂದಿದ್ದೀನಿ ನಾನು ಅಂತಂದರೆ, ಒಂದು ಒಂದು ಸ್ಟವ್ ಕೂಡ ನಂಗೆ ಸಿಕ್ಕಿತ್ತು. ಸ್ಟೇಜ್ ಮೇಲೆ ಹೋದ ತಕ್ಷಣ ಅವರು ನಿಮಗೆ ಎಲ್ಲ ರೀತಿಯ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಯಾವ್ಯಾವ ಕಡೆ ಕ್ಯಾಮ್ರಾಸ್ನ ನೋಡಬೇಕು, ಯಾವ ಸಿಚುಯೇಷನಲ್ಲಿ ಯಾವ ಕ್ಯಾಮ್ರಾಸ್ನ ನೋಡಬೇಕು, ಯಾವ ಟೈಮಲ್ಲಿ ನೀವು ಡಾನ್ಸ್ ಮಾಡಬೇಕು. ನೀವು ಮೊದಲೇ ಒಂದು ನಾಲ್ಕೈದು ಸ್ಟೆಪ್ಸ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಲ್ಲ ರೀತಿಯ ಸಾಂಗ್ಸಿಗೆ ಮ್ಯಾಚ್ ಆಗೋ ಥರ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ತುಂಬಾ ಈಸಿ ಅನಿಸುತ್ತೆ. ಆ್ಯಂಡ್ ಹೊಸದಾಗಿ ಆ ಸ್ಟೇಜೆಲ್ಲ ನೋಡಿದಾಗ ಯಾವುದೇ ರೀತಿಯ ಭಯ ಆಗೋದಿಲ್ಲ. ನಾನಂತೂ ತುಂಬಾ ಹೆದರ್ಕೊಂಡ್ಬಿಟ್ಟಿದ್ದೆ ಅಲ್ಲಿ ಯಾವ ಕಡೆ ಕ್ಯಾಮ್ರಾ ನೋಡಬೇಕು ಅಂತ. ಅವ್ರು ಹೇಳಿದರೂ ಕೂಡ ನನಗೆ ಅಲ್ಲಿ ಅಲ್ಲಿ ಹೋದ ತಕ್ಷಣ ಒಂದು ರೀತಿ ಒಂದು ಭಯನೇ ಆಗೋಗಿತ್ತು. ಎಲ್ಲ ಹೊಸದಾಗಿತ್ತು. ಅವ್ರು ಏನು ಹೇಳಿದ್ರೂ ಒಂದು ರೀತಿ ಖುಷಿ ಜೊತೆಗೆ ಒಂದು ಹೊಸ ವಾತಾವರಣನೇ ಸೃಷ್ಟಿಯಾಗೋಗಿತ್ತು. ಇಂಥ ಪ್ಲ್ಯಾಟ್ಫಾರ್ಮ್ ಎಲ್ಲರಿಗೂ ಸಿಗೋದಿಲ್ಲ. ಸಿಕ್ಕರೆ ಯಾರೂ ಕೂಡ ಬೇಜಾರಿಂದ ವಾಪಸ್ ಬರೋದಿಲ್ಲ. ನೀವು ಕೂಡ ಸೆಲೆಕ್ಟ್ ಆಗ್ತೀರಾ. ತುಂಬ ಕಾನ್ಫಿಡೆಂಟಾಗಿ ಮಾತಾಡಿ, ಎಂಜಾಯ್ ಮಾಡಿ. ಸೆಲೆಕ್ಟ್ ಆದಮೇಲೂ ಕೂಡ ಕಾನ್ಫಿಡೆಂಟಾಗಿ ಇರಿ. ನಾವು ವಿನ್ ಆಗ್ತೀವಿ ಅನ್ನೋ ಮೈಂಡ್ಸೆಟ್ಟಲ್ಲಿ ಮಾತ್ರ ಹೋಗಬೇಡಿ. ಅಲ್ಲಿ ಹೋಗಿ ಅಲ್ಲಿ ಇರುವಂತಹ ಒಂದು ಅನುಭವನ ತಗೊಂಡು ಬರ್ತೀವಿ ಅಂತಲೇ ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ. ತುಂಬಾ ಎಂಜಾಯ್ ಮಾಡ್ಕೊಂಡು ಬರ್ಬೋದು ನೀವು ಅಲ್ಲಿ ಹೋದರೆ. ಒಂದು ಲೈಫ್ ಟೈಮ್ ಮೆಮೊರಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಆ ವೇದಿಕೆ ಸಿಗೋದಿಲ್ಲ. ಸಿಕ್ಕಂಥ ಸಂದರ್ಭದಲ್ಲಿ ಸರಿಯಾಗಿ ನಾವು ಅದನ್ನು ಬಳಸ್ಕೋಬೇಕು. ನನಗಲ್ಲಿ ಏನಾಗೋಗಿತ್ತು ಅಂದರೆ ಒಂದು ರೀತಿ ಕಾನ್ಷಿಯಸ್ ಆಗೋಗಿತ್ತು. ಎಲ್ಲ ಹೊಸ ಹೊಸದಾಗಿ ಒಂದು ರೀತಿ ಹೊಸ ಹೊಸದಾಗಿ ಕಾಣಿಸ್ತಾ ಇತ್ತು. ಎಲ್ಲ ಏನು ಯಾವ ಟೈಮಲ್ಲಿ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಸುವರ್ಣ ಸೂಪರ್ ಸ್ಟಾರ್ ಸೀಸನ್ ಟೂನಲ್ಲಿ ಸೆಲೆಕ್ಟ್ ಆದಮೇಲೆ ದಯಮಾಡಿ ಚೆನ್ನಾಗಿ ಡಾನ್ಸ್ ಪ್ರಾಕ್ಟೀಸ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ವಾಪಸ್ ಬನ್ನಿ. ಜಾಸ್ತಿ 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 ಗಿಫ್ಟನ್ನು ತೊಗೊಂಡು ಬನ್ನಿ. ಸೆಲೆಕ್ಟ್ ಆದಮೇಲೆ ಅವರು ಕೂಡ ನಮ್ಮನ್ನು ಫಾಲೋಅಪ್ ಮಾಡ್ತಾ ಇರ್ತಾರೆ. ಎಷ್ಟೊತ್ತಿಗೆ ಬರಬೇಕು, ಎಲ್ಲಿದ್ದೀರಾ, ಏನೇನೆಲ್ಲ ತೊಗೊಂಡು ಹೋಗಬೇಕು, ನೀವು ಯಾವ ರೀತಿ ಡ್ರೆಸ್ಅಪ್ ಮಾಡ್ಕೋಬೇಕು, ನಿಮಗೆ ಮೇಕಪ್ ಎಲ್ಲ ನಾವೇ ಮಾಡ್ಕೋಬೇಕಾ? ನಿಮ್ಮ ಮೈಂಡಿಗೆ ಬರ್ಬೋದು, ಮೇಕಪ್ ನಾವೇ ಮಾಡ್ಕೊಳ್ಳೋದಾ, ಅವರೇ ಮಾಡ್ತಾರಾ, ನಮಗೆ ಡ್ರೆಸ್ಸಸ್ ಅವರೇ ಕೊಡ್ತಾರಾ, ಅಥವಾ ನಾವು ತೊಗೊಂಡು ಹೋಗಬೇಕಾ, ಇವೆಲ್ಲ ನಿಮಗೆ ಯೋಚನೆ ಬರ್ಬೋದು. ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ನಿಮ್ಮ ಹತ್ರ ಯಾವುದು ರಿಚ್ ಡ್ರೆಸ್ ಅಂದರೆ ಗ್ರ್ಯಾಂಡ್ ಡ್ರೆಸ್ ಯಾವುದಿರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಥರದ ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವರಿಗೆ ನಾವು ಫೋಟೋಸ್ನ ಕಳಿಸಿದ ಮೇಲೆ ಅವರು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಯಾವುದು ಎರಡನ್ನೂ ನೀವು ಕ್ಯಾರಿ ಮಾಡಬೇಕಾಗತ್ತೆ. ನಾವು ಎರಡೂ ಅವ್ರಿಗೆ ಕೊಟ್ಟಿದ್ದೀವಿ, ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೋಬಾರ್ದಾ ಅಂತ ಇಲ್ಲ. ನಿಮಗೆ ಎರಡು ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಳ್ಳೋಷ್ಟು ಆಪ್ಷನ್ ಇರುತ್ತೆ. ಎಲ್ಲವೂ ಕೂಡ ಟ್ರೆಡಿಷ್ನಲ್ ಡ್ರೆಸ್ ಆಗೇ ಇರುತ್ತೆ.
ಸ್ಯಾರಿ ಹಾಕ್ಕೊಳ್ತೀನಿ ಅಂತ ಅಂದರೆ ಎರಡು ರೀತಿಯ ಸ್ಯಾರಿನ ನೀವು ಸೆಲೆಕ್ಟ್ ಮಾಡಿ ಇಟ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಜ್ಯುವೆಲ್ರಿ ಕೂಡ ನೀವೇ ಕ್ಯಾರಿ ಮಾಡಬೇಕಾಗತ್ತೆ. ಅವರು ನಿಮಗೆ ಮೇಕಪ್ ಮಾಡ್ತಾರೆ, ಹೇರ್ ಸ್ಟೈಲ್ ಮಾಡ್ತಾರೆ. ನಿಮಗೆ ಮಾತ್ರ ಹೇರ್ ಸ್ಟೈಲು ಮೇಕಪ್ ಮಾಡ್ತಾರೆ. ನಿಮ್ಮ ಜೊತೆಯಲ್ಲಿ ಯಾರಾದರೂ ಪೇರೆಂಟ್ಸ್ ಅಥವಾ ಗಾರ್ಡಿಯನ್ಸ್ ಯಾವುದಾದ್ರೂ ಪೋಡಿಯಮಲ್ಲಿ ಕೂತ್ಕೊಳ್ಳೋರಿದ್ದರೆ ಅವರಿಗೆ ಅವರು ಮೇಕಪ್ ಆಗಲಿ ರೆಡಿ ಮಾಡೋದಾಗಲಿ ಯಾವುದೂ ಮಾಡೋಕ್ಕೋಗಲ್ಲ. ನಿಮಗೆ ಮಾತ್ರ ಮೇಕಪ್ ಮಾಡ್ತಾರೆ ಮತ್ತು ನಿಮಗೆ ಮಾತ್ರ ಅವರು ಡ್ರೆಸ್ಸಿಂಗ್ ಮಾಡಿಕೊಡ್ತಾರೆ. ಅಲ್ಲಿ ಹೋದ ತಕ್ಷಣ ನಮಗೆ ತಿಂಡಿ ಕಾಫಿ ಎಲ್ಲ ಇರೋದಿಲ್ವ ಅಂತಲೂ ಅನಿಸುತ್ತೆ ನಿಮಗೆ. ಆ ಥರ ಎಲ್ಲ ಏನೂ ರಿಸ್ಟ್ರಿಕ್ಟ್ ಮಾಡೋದಿಲ್ಲ. ತಿಂಡಿ ಟೈಮಿಗೆ ತಿಂಡಿ, ಊಟದ ಟೈಮಿಗೆ ಊಟ, ಸ್ನ್ಯಾಕ್ಸ್ ಟೈಮಿಗೆ ಸ್ನ್ಯಾಕ್ಸು ಇವೆಲ್ಲನೂ ಅವರೇ ಪ್ರೊವೈಡ್ ಮಾಡ್ತಾರೆ. ಬರೀ ಪಾರ್ಟಿಸಿಪೇಟಿಗೆ ಮಾತ್ರ ಪ್ರೊವೈಡ್ ಮಾಡ್ತಾರಾ ಅಂತ ನಿಮ್ಗೆ ಅನಿಸುತ್ತೆ, ಬಟ್ ಇಲ್ಲ, ನಿಮಗೂ ಪ್ರೊವೈಡ್ ಮಾಡ್ತಾರೆ, ನಿಮ್ಮ ಜೊತೆ ಇದ್ದಂಥವರಿಗೂ ಕೂಡ ಕೊಡ್ತಾರೆ. ಕೆಲವ್ರಿಗೆ ಅನಿಸುತ್ತೆ ನಾವಲ್ಲಿ ಏನೆಲ್ಲ ವಿನ್ ಮಾಡಿರ್ತೀವಿ ಅದೆಲ್ಲ ನಮಗೆ ಕೊಡ್ತಾರಾ ಅವರು ಅಂತಲೂ ಕೂಡ ಅನಿಸುತ್ತೆ. ಖಂಡಿತವಾಗ್ಲೂ ನೀವೇನೆಲ್ಲ ವಿನ್ ಮಾಡಿರ್ತೀರೋ ಅದು ನಿಮಗೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಈ ವಿಡಿಯೋಯಿಂದ ನಿಮಗೆ ಅಲ್ಪ ಸ್ವಲ್ಪನಾದರೂ ಒಂದು ಐಡಿಯಾ ಬಂದಿರುತ್ತೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಮಸ್ಕಾರ.